Manjeshwara ಮಾಡ ಕ್ಷೇತ್ರದ ಬಳಿ ಶ್ರೀ ಸುರೇಂದ್ರ ಕೋಟ್ಯಾನ್ರವರ ಮನದಾಳದ ಹಂಬಲದಂತೆ ಅಂಗಡಿಯ ಒಂದು ಭಾಗದಲ್ಲಿ ಗ್ರಂಥಾಲಯ ಉದ್ಘಾಟನೆಗೊಂಡಿತು. ಗ್ರಂಥಾಲಯದ ಉದ್ಘಾಟನೆಯನ್ನ ಅಕ್ಷರ ಸಂತ ಹರೇಕಳ ಹಾಜಬ್ಬ ನೆರವೇರಿಸಿದ್ರು. ಬಳಿಕ ಮಾತನಾಡಿದ ಹಾಜಬ್ಬರವರು, ಸುರೇಂದ್ರ ಕೋಟ್ಯಾನ್ರವರು ತನ್ನ ದುಡಿಮೆಯ ಒಂದು ಪಾಲನ್ನ ಗ್ರಂಥಾಲಯಕ್ಕೆ ಬೇಕಾಗಿ ಮೀಸಲಿರಿಸಿದ್ದನ್ನ ಶ್ಲಾಘಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಂಜೇಶ್ವರದ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಲವಿನಾ ಮೊಂತೇರೋ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಶ್ರೀ ಗಣೇಶ್ ಪ್ರಸಾದ್ ಪಾಣೂರು, ನಿವೃತ್ತ ಉಪನ್ಯಾಸಕಿಯರಾದ ಡಾಕ್ಟರ್ you Maheshwari, Mahalingeshwara Rajdi, panchayat ಸದಸ್ಯರುಗಳಾದ ಅಬ್ದುಲ್ ರಹಿಮಾನ್, ಶ್ರೀ ಲಕ್ಷ್ಮಣ ಮಂಜೇಶ್ವರ, ರಘು ಶೆಟ್ಟಿ, ವಾಮಯ್ಯ ಅಂಬಿತಾಡಿ, ಗೋಪಾಲ್ ಶೆಟ್ಟಿ ಅರಿಬೈಲ್, ಹರೀಶ್ ಶೆಟ್ಟಿ ಮಾಡ, ತಾರನಾಥ್ ವರ್ಕಾಡಿ, ಹರಿಶ್ಚಂದ್ರ ಮಂಜೇಶ್ವರ, ಕುಶಲಾಕ್ಷಿ ಕಣ್ವತೀರ್ಥ ಮೊದಲಾದವರು ಉಪಸ್ಥಿತರಿದ್ದರು.